ರೆಡಿ ಮಾಡ್ಕೊಳ್
ಪ್ಯೂರ್ ಕಾಟನ್ ನವಮಿ ಅಕ್ಕನ ಮನೆ
ಆಗ್ಬಿಡ್ತದೆ ಅನ್ನೋ ಇಂದ ಮಳೆ ಸ್ಟಾರ್ಟ್ ಆಗ್
ಪೇಷಂಟ್ ತರ ಆಗಿದ್ದಾಳೆ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಬುಧವಾರ, ಇವತ್ತು ರಾಯರ ಆರಾಧನೆ. ನಾನಿಲ್ಲಿ ಪೂಜೆಗೆ ಅಂತ ಹೂವೆಲ್ಲ ಕಟ್ ಮಾಡ್ಕೊಂಡಿದ್ದೆ, ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡ್ ಬಂದಿಟ್ಟಿದ್ದೀನಿ. ಇವಾಗ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ನಾನು ದೇವ್ರ ಮನೆಗೆ ರಂಗೋಲಿ ಹಾಕೊಳ್ತಾ ಇದ್ದೀನಿ. ಇವಾಗ ನಾನು ದೇವ್ರಿಗೆ ಗೆಜ್ಜೆ ವಸ್ತ್ರ ಎಲ್ಲ ರೆಡಿ ಮಾಡ್ಕೊಳ್ಬೇಕು ರಾಘವೇಂದ್ರ ಸ್ವಾಮಿ ಫೋಟೋಗೆ ಹಾಕೋದಕ್ಕೆ. ಪ್ರತಿ ವರ್ಷನೂ ಕೂಡ ನಮ್ಮ ಮನೆಯಲ್ಲಿ ನಾವು ಬೆಳಿಗ್ಗೆನೆ ಪೂಜೆ ಮಾಡ್ತೀವಿ. ಕೆಲವರು ರಾಯರ ಆರಾಧನೆ ದಿನ ಸಂಜೆ ಪೂಜೆ ಮಾಡ್ತಾರೆ, ನಮ್ಮ ಮನೆಯಲ್ಲಿ ನಾವು ಬೆಳಿಗ್ಗೆನೆ ಪೂಜೆ ಮಾಡೋದು. ನಾನಿಲ್ಲಿ ದೇವ್ರಿಗೆ ಹೂವ ಎಲ್ಲ ಮುಡಿಸ್ಬಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ನೈವೇದ್ಯಕ್ಕೆ ಹಣ್ಣೆಲ್ಲ ಇಟ್ಟಿದ್ದೆ. ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ತೆಂಗಿನಕಾಯಿ ಒಡೆಯೋದಕ್ಕೆ ಅಂತ ತೆಂಗಿನಕಾಯಿ ಕೂಡ ತೊಳ್ಕೊಂಡ್ ಬಂದಿಟ್ಟಿದ್ದೀನಿ. ತುಪ್ಪದ ದೀಪ ಹಚ್ಕೊಳ್ತಾ ಇದ್ದೀನಿ, ಇನ್ನ ಎರಡು ಎಣ್ಣೆ ದೀಪ ಹಚ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ಗುರುವಾರನೂ ಕೂಡ ರಾಯರಿಗೆ ತುಳಸಿನ ಹಾಕ್ತೀನಿ. ಇವತ್ತು ಆರಾಧನೆ ಆಗಿತ್ತು, ಹಾಗಾಗಿ ತುಳಸಿನ ಹಾಕ್ತಿದ್ದೀನಿ. ಹಾರ ಮಾಡುವಷ್ಟು ಸಿಗೋದಿಲ್ಲ, ಸ್ವಲ್ಪನೇ ಗಿಡ ಇದೆ. ಇವಾಗ ಮಳೆಗೆಲ್ಲ ಹೋಗ್ಬಿಟ್ಟಿದೆ ಗಿಡ ಎಲ್ಲಾನು, ಹಾಗಾಗಿ ಒಂದಾದ್ರೂನು ಸರಿ ಅಂತ ತಗೊಂಡ್ ಬರ್ತೀನಿ. ಆರತಿ ತಟ್ಟೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಕ್ಷತೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನ ಹಾಲು ಕೂಡ ಇಟ್ಟಿದ್ದೆ ನೈವೇದ್ಯಕ್ಕೆ. ಬಾಳೆಹಣ್ಣು, ಈ ಪೇರ್ಲ ಹಣ್ಣು, ಆಪಲ್ಲು, ದಾಳಿಂಬೆ ಇಷ್ಟಿಟ್ಟಿದ್ದೆ. 5 ತರ ನೈವೇದ್ಯಕ್ಕೆ ಇಟ್ಟಿದ್ದೆ ಇವತ್ತು. ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ತುಪ್ಪದ ದೀಪ ಎಲ್ಲ ನಾನು ಹಚ್ತೀನಿ. ನಂತರ ನಮ್ಮನೆಯವರು ಬಂದು ಆರತಿ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಬಾಗ್ಲತ್ರ ಎಲ್ಲ ರಂಗೋಲಿ ಹಾಕ್ಬಿಟ್ಟು ಬಂದು ನಾನು ದೇವ್ರಿಗೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕೈ ಮುಗ್ದು ಉದ್ಬತ್ತಿ ಆರತಿ ಮಾಡ್ದೆ. ನಮ್ಮನೆಯವರು ಕೂಡ ನಂತರ ಬಂದು ಉದ್ಬತ್ತಿ ಆರತಿ ಮಾಡ್ಬಿಟ್ಟು ಹಾಗೆ ತಟ್ಟೆ ಆರತಿ ಎಲ್ಲ ಮಾಡ್ತಾರೆ. ಈ ವರ್ಷದ ರಾಯರ ಆರಾಧನೆ ಹೀಗಿತ್ತು. ಪೂಜೆ ಎಲ್ಲ ಆಗಿದ ನಂತರ ಈ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡ್ಕೊಂಡಿರುವಂತದ್ದು.
11 ಗಂಟೆ ಇವಾಗ ಸಿಗ್ತಾ ಇದ್ದೀನಿ. ಇವತ್ತು ರಾಯರ ಆರಾಧನೆ, ಬೆಳಿಗ್ಗೆ ಪೂಜೆ ಮಾಡಿದಂತಹ ಕ್ಲಿಪ್ಪಿಂಗ್ ಎಲ್ಲ ನಾನು ಆ್ಯಡ್ ಮಾಡಿದ್ದೀನಿ. ಇನ್ನ ಒಂದು ಏನಂತಂದ್ರೆ, ಲಾಸ್ಟ್ ಟೈಮ್ ನಾನು ಒಂದು 4-5 ದಿನದ ಹಿಂದೆ ಖುಷಿ ಸೆಲೆಕ್ಷನ್ಗೆ ವಿಡಿಯೋ ಮಾಡೋದಕ್ಕೆ ಹೋಗಿದ್ದೆ ಅಲ್ವಾ, ಅವಾಗ ನಮ್ಮನೆಯವರ ಬರ್ತ್ಡೇಗೆ ಒಂದು ಶರ್ಟ್ ಅನ್ನ ಗಿಫ್ಟ್ ಕೊಟ್ಟಿದ್ರು ಅವರು. ಗಿಫ್ಟ್ ಅನ್ನ ಎತ್ತಿಟ್ಟಿದ್ರಂತೆ, ನಾವು ಹೋದಾಗ ಕೊಟ್ಟಿದ್ರು. ಆ ಶರ್ಟ್ ಅನ್ನ ನಾನು ತೋರಿಸಿರ್ಲಿಲ್ಲ, ಹಾಗಾಗಿ ತೋರ್ಸೋಣ ಅಂತ ಬಂದಿದ್ದೀನಿ. ಹಾಗೇನೆ ಬೆಡ್ಶೀಟ್ ಬಗ್ಗೆ ಕೇಳ್ತಾ ಇದ್ರು, ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಇದೇ ಶರ್ಟು ನಮ್ಮನೆಯವರಿಗೆ ಗಿಫ್ಟ್ ಕೊಟ್ಟಿದ್ದು, ಚೆನ್ನಾಗಿದೆ. Cotton shirt, pure cotton shirt ಇದು ಬಂದು. ನಿಮ್ಗೆ ವಿಡಿಯೋನಲ್ಲಿ ಹೇಗೆ ಕಾಣಿಸುತ್ತೆ ಅಂತ ಗೊತ್ತಿಲ್ಲ. ನಮ್ಮನೆಯವರು ಹೇಳ್ತಾ ಇದ್ರು ನನ್ಗೆ ಗಣೇಶ ಹಬ್ಬಕ್ಕೆ ಗಿಫ್ಟ್ ಅಂತ ಹೇಳ್ತಾ ಇದ್ರು. ಇನ್ನ ಏನಂತಂದ್ರೆ ಬೆಡ್ಶೀಟ್ ಬಗ್ಗೆ ಕೇಳ್ತಿದ್ವಿ ಅಲ್ವಾ, ನಾನು ಇನ್ನೂ ಕೂಡ ವಾಶ್ ಮಾಡಲಿಲ್ಲ, ಹಾಗಾಗಿ ನಾನು ಬೆಡ್ಗೆ ಹಾಕ್ಲಿಲ್ಲ. ತಂದ್ಬಿಟ್ಟು ನಾನು ನೋಡಿದ್ದೆ ಸರಿ ಹೋಗ್ತದ್ಯಾ ಅಂತ, ಒಮ್ಮೆ ಬೆಡ್ಶೀಟ್ ಮೇಲೇನೆ ಹಾಕ್ಬಿಟ್ಟು ನೋಡಿದ್ದೆ, ಸರಿ ಹೋಗ್ತದೆ ಇದು ಡಬಲ್ ಬೆಡ್ಡಿಗೆ. ಆದ್ರೆ ಆ ಕಡೆ ಈ ಕಡೆ ಅಂದ್ರೆ ಫುಲ್ ಮಡ್ಸ್ಬಿಟ್ಟು ಒಳಗಡೆ ಹಾಕ್ಲಿಕ್ಕೆ ಆಗ್ಲಿಕ್ಕಿಲ್ಲ ಬೆಡ್ ಒಳಗಡೆ. ನೋಡೋಣ. ಇದಕ್ಕೆ ನಾನು ಕೊಟ್ಟಿರೋದು 250 ಅಂತ ಹೇಳಿದ್ರು, 230 ಹಾಕಿದ್ದಾರೆ ಅಂತ ಅನ್ಕೊಂಡಿದೀನಿ, ಅಥವಾ 220. ಇದು ಪ್ಯೂರ್ ಕಾಟನ್ ಬೆಡ್ಶೀಟ್ ಆಯ್ತಾ. ಇನ್ನ ಒಂದು ಬೆಡ್ಶೀಟ್ ಇದೆ, ನಾನು ನಿನ್ನೆ ಗೋದ್ರೇಜ್ ಕಪಾಟಲ್ಲಿ ಏನೋ ಹುಡ್ಕೋದಕ್ಕೆ ಹೋದೆ, ಸಿಕ್ತು. ಇದು ಅಕ್ಕ ಮನೆಗೆ ಹೋದಾಗ ಅವರು ಕೊಟ್ಟಿದ್ರು, ನವಮಿ ಅಕ್ಕನ ಮನೆಗೆ ಹೋದಾಗ ಕೊಟ್ಟಿದ್ರು. <laughs> ಇದು ಕೂಡ ತುಂಬಾ ಚೆನ್ನಾಗಿದೆ ಕಾಟನ್. ಇವೆರಡನ್ನು ಕೂಡ ವಾಶ್ ಮಾಡಿಬಿಟ್ಟು ಹಾಕ್ಬೇಕು. ಅಕ್ಕ ಕುಂಕುಮ ಕೊಡುವಾಗ ಕೊಟ್ಟಿದ್ರು ಇದನ್ನ, ಹೊಸ ಬೆಡ್ಶೀಟ್. ಇವಿಷ್ಟು. ಇವಾಗ ನಾನು ಕಿಚನ್ಗೆ ಹೋಗ್ಬೇಕು, ಕರೆಂಟ್ ಬೇರೆ ಹೋಯ್ತು. ಸ್ವಲ್ಪ ಗ್ರಾಸರೀಸ್ ಎಲ್ಲ ಲೀಸ್ಟ್ ಮಾಡ್ಬೇಕು ಇವಾಗ, ಚಿಕ್ಕ ಪುಟ್ಟ ಎಲ್ಲ ಐಟಮ್ ಖಾಲಿ ಆಗಿದೆ. ಸಿಗ್ತೀನಿ ಸ್ನೇಹಿತರೆ ಆಮೇಲೆ.
ನೈವೇದ್ಯಕ್ಕೆ ದೇವರಿಗೆ ಸ್ವಲ್ಪ ಪಾಯಸ ಮಾಡೋಣ ಅಂತ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕರೆಂಟ್ ಬೇರೆ ಇರ್ಲಿಲ್ಲ, ಹಾಗಾಗಿ ಹಾಲಾಕ್ಬಿಟ್ಟೇನೆ ಹೆಸರು ಬೇಳೆ ಪಾಯಸ ಮಾಡಿದ್ದೆ. ಗೋಡಂಬಿ ದ್ರಾಕ್ಷಿ ಕೂಡ ಇರ್ಲಿಲ್ಲ ಮನೆಯಲ್ಲಿ, ಹಾಗೆ ಪಾಯಸ ಮಾಡಿದ್ದೀನಿ. ನಮ್ಮನೆಯವ್ರು ಬರೋದಕ್ಕೆ ಲೇಟ್ ಆಗ್ತದೆ ಅಂತ, ಮತ್ತೆ ಇವ್ರ ದಾರಿ ಕಾಯ್ತಾ ಇದ್ರೆ ಲೇಟ್ ಆಗ್ಬಿಡ್ತದೆ ಅನ್ನೋಕ್ಕೋಸ್ಕರ. ಮತ್ತೆ ನಾನು ಗುರುವಾರ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಗುರುವಾರದ ವ್ರತದ ಪೂಜೆ ಇವತ್ತಿನ ದಿನ ಹೇಗಿತ್ತು. ಇವತ್ತು ನೈವೇದ್ಯಕ್ಕೆ ಹಾಲು ಇಟ್ಟಿದ್ದೆ, ಹಾಗೇನೆ ಒಣ ಖರ್ಜೂರ ಇಟ್ಟಿದ್ದೆ, ಮತ್ತೆ ಫ್ರೂಟ್ಸ್ ಏನು ತರ್ಸಿರ್ಲಿಲ್ಲ ಇವತ್ತಿನ ದಿನ. ಹಾಗೆ ನಾನು ಕೆಳಗಡೆ ಹೋಗಿದ್ದೆ, ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡ್ ಬರೋಣ ಅಂತ. ಇವತ್ತು ಮಳೆ ಸ್ಟಾರ್ಟ್ ಆಗಿದೆ, ತುಂಬಾ ದಿನ ಆಗಿತ್ತು, ತುಂಬಾ ಜೋರ್ ಬಿಸಿಲು ಇರ್ತಾ ಇತ್ತು, ಇವತ್ತಿಂದ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಕ್ಕ ಅಲ್ಲಿ ಏನೋ ಮಾತಾಡ್ತಾ ನಿಂತಿದ್ರು, ಹಾಗಾಗಿ ಅಲ್ಲೇ ನಿಂತಿದ್ದೆ ನಾನು. ಬಟ್ಟೆ ಎಲ್ಲ ತಂದು ಇವಾಗ ಒಣ ಹಾಕ್ಬೇಕು.
ಇವತ್ತು ವ್ಲಾಗ್ ಮಾಡಿಲ್ಲ, ಪೇಷಂಟ್ ಥರ ಆಗಿದ್ದಾಳೆ. ಯಾಕಂದರೆ ನಾನು ಊಟಕ್ಕೆ ಬರೋಕ್ಕಿಂತ ಮುಂಚೆನೇ ಇವಳು ಮಲ್ಕೊಂಡ್ಬಿಟ್ಟಿದ್ಲು. ಆಮೇಲೆ ಸೋಫಾ ಮೇಲೆ ಮಲಗಿದ್ಲು.
ಸೋಫಾ ಮೇಲೆ
ಆಮೇಲೆ
ಫುಲ್ಲು
ಬಡಿಸ್ಲಿಕ್ಕೂ ಆಗಲಿಲ್ಲ. ನಾನೇ ಇವತ್ತು ಬಡಿಸ್ಕೊಂಡು ಊಟ ಮಾಡಿದ್ದೀನಿ.
ಬಡ್ಸ್ಕೊಂಡು ನೀವೇ ಊಟ ಮಾಡಿ. ಇವತ್ತು ಉಪವಾಸ ಆಗಿತ್ತು, ಏನೋ ಗೊತ್ತಿಲ್ಲ, ನಿಂತ್ಕೊಳ್ಳೋದಕ್ಕಾಗ್ತಾ ಇಲ್ಲ, ವಿಪರೀತ ಕಾಲು ನೋವು.
ಪೇಷಂಟ್.
ತುಂಬ ವೀಕ್ನೆಸ್ ಫೀಲ್ ಆಗ್ತಾ ಇದೆ. ಇವತ್ತು 6ನೇ ಗುರುವಾರ ಆಗಿತ್ತು. ಏನು ತಿಂದೇನೆ ಉಪವಾಸ ಮಾಡ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ಇವಾಗ ವಿಪರೀತ ತಲೆನೋವು.
ನಿನ್ನೆನೂ ಒಪ್ಪತ್ತಾಗಿತ್ತು, ಆರಾಧನೆ ಆಗಿತ್ತಲ್ವಾ?
ನಿನ್ನೆ ಆರಾಧನೆ ಆಗಿತ್ತು. ನಿನ್ನೆ ಒಂದು ಹೊತ್ತು ಊಟ ಮಾಡಿದ್ವಿ, ಈರುಳ್ಳಿ ಬೆಳ್ಳುಳ್ಳಿ ಏನು ತಿಂದೇನೆ ಒಂದು ಹೊತ್ತು ಊಟ ಮಾಡಿದ್ವಿ. ನಾವು ಒಂದು ಹೊತ್ತು ಚಪಾತಿ ತಿಂದ್ವಿ. ಇವತ್ತು ಫುಲ್ ಉಪವಾಸ ಅಲ್ವಾ, ವ್ರತ ಹಿಡ್ದಿರೋದ್ರಿಂದ ಸಿಕ್ಕಾಪಟ್ಟೆ ತಲೆನೋವು, ಎದ್ದೇಳೋದಕ್ಕಾಗಿರ್ಲಿಲ್ಲ, ಮತ್ತೆ ಕಾಲು ನೋವು, ತುಂಬ ವೀಕ್ನೆಸ್ ಫೀಲ್ ಆಗ್ತಾ ಇದೆ. ಒಂದು ಸ್ವಲ್ಪ ಟೀ ಕುಡಿಯೋಣ, ಖಾಲಿ ಟೀ ಅಂತ ಸ್ವಲ್ಪ ಟೀ ತಗೊಂಡಿದ್ದೀನಿ. ಬೆಳಿಗ್ಗೆ ಎಲ್ಲ ಟೀ ಕುಡ್ದಿರ್ಲಿಲ್ಲ.
ಇವಾಗ ನಾನು ಶಾಪಿಗೆ ಹೋಗ್ತೀನಿ ವರ್ಕಿಗೆ.
ನಾನು ನಾಳೆ
ಹಣ್ಣು ತಿನ್ನು ಅಂತ, ಹಣ್ಣು ತಿಂದಿದ್ದೆ.
ಹಾ, ಮಧ್ಯಾಹ್ನ ತಿಂದಿದ್ದು.
ಈಗ ಒಂದು ತಿನ್ನು. ಹಾ.
ಓ ಮಗ.
ಅಷ್ಟರಲ್ಲಿ ಪಾಪು ಬಂದು ಕರಿತಾ ಇದ್ದ. ಅವ್ನು ಸ್ಕೂಲಿಂದ ಬಂದ, 3:30ಗೆ ಬರ್ತಾನೆ, ಸಾರಿ 3:45ಗೆ ಬರ್ತಾನೆ. ಊಟ ಮಾಡಿರ್ಲಿಲ್ಲ, ಹಾಗೆ ಬಂದಿದ್ದಾನೆ ಮೇಲ್ಗಡೆ. ಅವ್ರ ಚಿಕ್ಕಪ್ಪನ್ ಹುಡುಕ್ತಾ ಇದ್ದ, ಅವ್ರ ಚಿಕ್ಕಪ್ಪ ಡೋರ್ ಹಿಂದೆ ನಿಂತಿದ್ರು. ಬಂದು ಏನೋ ಮಾತಾಡ್ತಾ ಮಾತಾಡ್ತಾ ರೂಮ್ ಒಳಗಡೆ ಹೋದ. ನನ್ಗೆ ಇತ್ತೀಚೆಗೆ ಯಾವ ರೆಸಿಪಿ ಕೂಡ ಶೂಟ್ ಮಾಡೋದಕ್ಕಾಗ್ತಾ ಇಲ್ಲ. ಕಾರಣ ಏನು ಅಂತ ಕೇಳ್ಬಹುದು. ಶ್ರಾವಣ ಮಾಸ ಆದ್ರಿಂದ ಉಪವಾಸ, ಒಂದ್ ಹೊತ್ತಿನ ಊಟ ಅಂತ ಈ ತರ ಆಗ್ತಾ ಇದೆ. ಇನ್ನು ಏನಂತಂದ್ರೆ ನಾವು ಒಪ್ಪತ್ ಮಾಡುವಾಗೆಲ್ಲಾನು, ಅಂದ್ರೆ ಒಂದ್ ಹೊತ್ತು ಊಟ ಮಾಡುವಾಗೆಲ್ಲಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಹಾಕದೇನೆ ಅಡ್ಗೆ ಮಾಡ್ತೀವಿ. ಹಾಗಾಗಿ ಏನು ಕೂಡ ರೆಸಿಪಿ ಶೂಟ್ ಮಾಡೋದಕ್ಕಾಗ್ತಾ ಇಲ್ಲ. ನಮ್ಗೂನು ಅಷ್ಟೇನೆ, ಏನಾದ್ರೂ ವೆರೈಟಿ ಮಾಡ್ಕೊಂಡು ತಿನ್ನೋದಕ್ಕೂ ಕೂಡ ಆಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಹಾಗೆ ಸಂಜೆ ನಾನು ದೋಸೆ ಹಿಟ್ಟಿಗೆ ರುಬ್ಕೊಳ್ತಾ ಇದ್ದೆ. ಮಳೆ ಬೇರೆ ಬರ್ತಾ ಇತ್ತು ಸಣ್ಣದಾಗಿ. ಕರೆಂಟ್ ತೆಗ್ದ್ರುನು ತೆಗಿಬಹುದು, ಹೇಳೋದಕ್ಕಾಗೋದಿಲ್ಲ ಅಂತ ನಾನು ಬೇಗ ಬೇಗನೆ ಹಿಟ್ಟೆಲ್ಲ ರುಬ್ಕೊಳ್ತಾ ಇದ್ದೀನಿ. ನಾನು ಹಿಟ್ಟನ್ನ ರುಬ್ಕೊಂಡೆ ಅಲ್ವಾ, ನಂತರ ಕರೆಂಟೇ ಹೊರಟೋಗ್ಬಿಡ್ತು. ಏನಂತಂದ್ರೆ ವಿಪರೀತ ಗಾಳಿ, ನಮ್ ಕಡೆ ಸಿಕ್ಕಾಪಟ್ಟೆ ಗಾಳಿ ಇದೆ. ಪಾಪು ಅವನ ಆಟಿಕೆ ಸಾಮಾನೆಲ್ಲ ಹೊರಗಡೆ ಹಾಕ್ಬಿಟ್ಟು ಮನೆ ಒಳಗಡೆ ಇರೋದ ಮನೆನೇ ತಗೊಂಡ್ ಹೋಗ್ಬಿಟ್ಟು ಕಾಟ್ ಮೇಲೆ ಇಟ್ಕೊಂಡಿದ್ದಾನೆ. ಇವತ್ತು ಸ್ವಲ್ಪ ಬೇಗ ಬೇಗನೆ ಕೆಲ್ಸ ಮಾಡ್ಕೊಳ್ತಾ ಇದೆ. ಸ್ವಲ್ಪ ಪಾತ್ರೆ ಬೇರೆ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಅಷ್ಟ್ರಲ್ಲಿ ಹಿಟ್ಟು ಕೂಡ ರೆಡಿ ಆಯ್ತು ಗ್ರೈಂಡರ್ ಅಲ್ಲಿ. ಇವಾಗ ನಾನು ಹಿಟ್ಟನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ದೋಸೆಗೆ ರುಬ್ಬಿದಾಗ ಸಾಮಾನ್ಯವಾಗಿ ನಾನು 2 ದಿನಕ್ಕಾಗುವಷ್ಟು ಹಿಟ್ಟನ್ನ ರುಬ್ಕೊಳ್ತೀನಿ. ಒಂದೇ ದಿನಕ್ಕೆಲ್ಲ ಈ ಗ್ರೈಂಡರ್ ಅಲ್ಲಿ ಹಿಟ್ಟನ್ನ ರುಬ್ಕೊಳ್ಳೋದು ಸ್ವಲ್ಪ ಕಷ್ಟ. ಹಾಗಾಗಿ ಗ್ರೈಂಡರ್ ಅಲ್ಲಿ ಅಕ್ಕಿನ ರುಬ್ಬಿದಾಗ ನಾನು ಯಾವಾಗ್ಲೂನು ಈ ಕಲ್ಲೆಲ್ಲ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಮತ್ತೆ ಫಿಕ್ಸ್ ಮಾಡ್ತೀನಿ. ಮಿಕ್ಸರ್ ಅಲ್ಲಿ ರುಬ್ಬಿದ್ರೆ ಅಷ್ಟೊಂದು ಚೆನ್ನಾಗ್ ಬರೋದಿಲ್ಲ ಅನ್ನೋಗೋಸ್ಕರ ನಾನು ಗ್ರೈಂಡರ್ ಅಲ್ಲಿ ರುಬ್ಕೊಳ್ಳೋದು ದೋಸೆ ಹಿಟ್ಟನ್ನ. ದೋಸೆ ಹಿಟ್ಟೆಲ್ಲ ರುಬ್ಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೈಕಾಲ್ ಮುಖ ತೊಳ್ಕೊಂಡು ಬಂದೆ. ಅಷ್ಟ್ರಲ್ಲಿ ನನ್ ಮಗ ನನ್ಗೆ ಒಂದು ಕೆಲ್ಸ ಕೊಟ್ಟಿದ್ದ. ಇವಾಗ ಮನೇನ ಹಾಲ್ಗೆ ಶಿಫ್ಟ್ ಮಾಡಿದ್ದಾನೆ. ಚಿಕ್ಕಮ್ಮ ಬೆಡ್ಶೀಟ್ ಹಾಕೊಡು ನೀನು, ನಾನು ಆಟಿಕೆ ಸಾಮಾನೆಲ್ಲ ಇದ್ರಲ್ಲಿ ಜೋಡ್ಸ್ಕೊಳ್ತೀನಿ ಅಂತ ಹೇಳ್ದ. ಇಷ್ಟು ದಿನ ರೂಮಲ್ಲಿ ಇತ್ತು ಅದ್ ಬಂದು, ಇವಾಗ ಹಾಲಲ್ಲಿ ಇಟ್ಕೊಂಡಿದ್ದಾನೆ ಮನೇನ. ಇವಾಗ ಈ ಅವನ ಹತ್ರ ಏನೆಲ್ಲ ಆಟಿಕೆ ಸಾಮಾನ್ ಇದೆ ಅಲ್ವಾ, ಅದನ್ನೆಲ್ಲ ಜೋಡ್ಸ್ಕೊಳ್ತಾ ಇದ್ದಾನೆ. ನನ್ನ ಹತ್ರ ನೀನು ಸ್ವಲ್ಪ ಹೆಲ್ಪ್ ಮಾಡು ಚಿಕ್ಕಮ್ಮ, ಒಳಗಡೆ ಇರುವಂತಹ ವಸ್ತುನೆಲ್ಲ ತಂದ್ಕೊಡು ಅಂತ ಹೇಳ್ದ. ಸ್ವಲ್ಪ ವಸ್ತು ಎಲ್ಲ ತಂದ್ ಕೊಟ್ಬಿಟ್ಟು ನಾನು ತಲೆ ಬಾಚ್ಕೊಳ್ಳೋದಕ್ ಹೋದೆ. ನನ್ಗೂನು ಕೂಡ ಏನಾದ್ರೂ ಕೆಲ್ಸ ಕೊಡ್ತಾನೆ ಇರ್ತಾನೆ ಪಾಪು. ಹಾಗೆ ಸಂಜೆ ಇಲ್ಲೇ ಕುಂತ್ಕೊಂಡಿದ್ದೆ, ಅಕ್ಕ ಬಂದಿದ್ರು, ಅಕ್ಕನ್ ಜೊತೆ ಮಾತಾಡ್ತಾ ಇದ್ದೆ. ದೇವ್ರಿಗೆ ದೀಪ ಎಲ್ಲ ಹಚ್ಬಿಟ್ಟು ನಾನು ಅಕ್ಕ ತಂಗಿದು ಫುಲ್ ಡಿಸ್ಕಷನ್ ನಡೀತಾ ಇದೆ. ಏನಾದ್ರೂ ಮಾತಾಡ್ತಾ ಇರ್ತೀವಿ, ಬೇರೆಯವ್ರ ಸುದ್ದಿ ಅಂತಲ್ಲ, ಪಾಪುದಾಗಿರ್ಬಹುದು, ನಮ್ಮನೆ ವಿಚಾರ ಆಗಿರ್ಬಹುದು, ಈ ತರ. ರಾತ್ರಿ ನಾನು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಬೇಯಿಸ್ತಾ ಇದ್ದೀನಿ. ಪಾಪು ಹೇಳಿದ್ದ, ನಾನ್ ಮಲ್ಗೋದಕ್ಕೆ ಇಲ್ಲೇ ಬರ್ತೀನಿ ಚಿಕ್ಕಮ್ಮ, ನೀನ್ ಬೇಗ ಬೇಗನೆ ಚಪಾತಿ ಮಾಡು ಅಂತ. ನಿನ್ನೆ ಕೂಡ ನಮ್ಗೆ ಒಂದ್ ಹೊತ್ತು ಊಟ ಆಗಿತ್ತಲ್ವಾ, ರಾಯರ ಆರಾಧನೆ ಆಗಿತ್ತು. ನಿನ್ನೆ ರಾತ್ರಿ ಚಪಾತಿ ಮಾಡೋದ್ರ ಒಳಗಡೆನೆ ಬಂದ್ಬಿಟ್ಟಿದ್ದ. ನನ್ಗೆ ನಿದ್ದೆ ಬರ್ತಾ ಇದೆ ಚಿಕ್ಕಮ್ಮ, ಮಲಗಿಸ್ಕೊಡು ಅಂತ ಕೇಳ್ತಾ ಇದ್ದ. ಹಾಗಾಗಿ ಇವತ್ತು ಹೇಳ್ಬಿಟ್ಟು ಹೋಗಿದ್ದ, ನಾನ್ ಬರ್ತೀನಿ ಅಷ್ಟ್ರಲ್ಲಿ ನೀನು ನನ್ ಮಲಗ್ಸೋದಕ್ಕೆ ರೆಡಿ ಆಗಿರ್ಬೇಕು ಅಂತ. ಅವ್ನ್ ಮಲ್ಕೊಳ್ತಾನೆ, ಅವನ ಹತ್ರ ಕೂತ್ಕೊಳ್ಬೇಕು ಬೆಡ್ ಮೇಲೆ. ನಾನು ಬೇಗ ಬೇಗನೆ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ಕೊಂಡೆ. ನಾನು ಒಂದು 8 ಚಪಾತಿ ಮಾಡ್ಕೊಳ್ತೀನಿ ಅಷ್ಟೇನೆ, ಅದಕ್ಕಿಂತ ಜಾಸ್ತಿ ಎಲ್ಲ ಚಪಾತಿನ ಮಾಡೋದಿಲ್ಲ. ಪಾಪುಗೆ ನಿದ್ದೆ ಬಂದಿತ್ತು, ನಾನ್ ಕೆಳಗಡೆ ಎತ್ಕೊಂಡು ಹೋಗ್ಬಿಟ್ಟು ಮಲಗಿಸ್ತಾ ಇದ್ದೀನಿ. 8:30 ಅಷ್ಟ್ರಲ್ಲಿ ನಿದ್ರೆ ಮಾಡ್ಬಿಡ್ತಾನೆ ಅವನು. 8:30 8:45 ಅಷ್ಟ್ರಲ್ಲಿ. ಬೆಳಿಗ್ಗೆ 6 ಗಂಟೆ 5:30ಗೆಲ್ಲ ಎದ್ದಿರ್ತಾನೆ. ಊಟ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದ. ಅವನಿಗೇನೋ ಒಂಥರ ಖುಷಿ ಮೇಲ್ಗಡೆ ಮಲ್ಕೊಳ್ಳೋದು. ಮತ್ತೆ ಮಧ್ಯರಾತ್ರಿ ಎಲ್ಲ ಎದ್ದೇಳ್ತಾನೆ ಅವನು ಜ್ಯೂಸ್ ಎಲ್ಲ ಕುಡಿಯೋದಕ್ಕೆ. ಮತ್ತೆ ಮಮ್ಮಿ ಬೇಕು ಅಂತ ಹಠ ಮಾಡಿದ್ರೆ, ಅಂದ್ರೆ ಅತ್ರೆ ಅಂತ ಹೇಳ್ಬಿಟ್ಟು ನಾನ್ ಕೆಳಗಡೆನೆ ಮಲಗಿಸ್ಬಿಟ್ಟು ಬರ್ತೀನಿ ಅವನಿಗೆ ನಿದ್ದೆ ಬಂದ ನಂತರ. ಹಂಗೂನು ಹೇಳಿರ್ತಾನೆ, ಚಿಕ್ಕಮ್ಮ ನಂಗ್ ನಿದ್ದೆ ಬಂದ ನಂತರ ಕೆಳಗಡೆ ಮಲಗಿಸ್ಬಿಟ್ ಬಾ ಆಯ್ತಾ ಅಂತ. ಇನ್ನ ನಾನು ಇವತ್ತಿನ ಈ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.